ಸುಮಾರು ಜನ ಸಜೆಸ್ಟ್ ಮಾಡಿದ ಪ್ರಕಾರ ಎಂತ ಅಂತ ಹೇಳಿದರೆ, ಕಾಡಿಗೆ ಬಿಡಬೇಡಿ, ಮರಕ್ಕೇನಾದರೂ ತಾಗ್ಬೋದು, ಮತ್ತು ಬಳ್ಳಿ ಸುತ್ಕೊಳ್ಬೋದು. ಅಲ್ಲೊಂದು ರಂಬುಟಾನ್ ಉಂಟು, ಅದರ ಆಚೆ ಮತ್ತೊಂದು ಹೀಗೆ ಬಟರ್ ಫ್ರೂಟಿದು ಗಿಡ ಉಂಟು. ಹಾಗೆ ಇದರ ಸುತ್ತ ಇದು ಅಷ್ಟು ಹುಳಿ ಅಂತ ಇಲ್ಲ, ಬಟ್ ಹಾಳಾಗಿದೆಲ್ಲ. ಅಂದರೆ ಹೊರಗಿಂದ ತಂದು ತಿನ್ನುವಷ್ಟು ದೊಡ್ಡ ಶ್ರೀಮಂತರು ನಾವಲ್ಲ, ಆದರೆ ತಿನ್ಬೋದು ಅಷ್ಟೇ. ನೋಡಿ ರಾಡ್, ಇದಕ್ಕೆ ಪೇಂಟ್ ಕೊಡಲಿಕ್ಕಿತ್ತು. ಅದು ಮೇಲಿಂದ ಕೆಳಗೆ ತನಕ ಪೇಂಟ್ ಕೊಟ್ಟು ನೋಡಿ ನೋಡಿ ತಲೆ ಸುತ್ತಾ ಇತ್ತು ನನಗೆ. ಹಾಗೆ ನನಗೆ ಅದು ಸರಳ ನೋಡಿ ನೋಡಿಯೇ ತಗೊಂಡಿಟ್ಟು ಇವಾಗ ಕಮ್ಮಿಯಾಗಿ ಈ ಸೈಡಲ್ಲಿ ಮತ್ತೆ ಸ್ಟಾರ್ಟ್ ಆಗಿದೆ. ಎಂತ? Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳೆಯದು ಕೆಲಸ ಎಲ್ಲ ಆಯಿತು, ಇನ್ನು ನಾನು ಹುಲ್ಲಿಗೆ ಹೋಗಬೇಕು. ಯಾಕಂತ ಹೇಳಿದರೆ ಇವತ್ತಿಂದ ಒಂದು ವಾರ ಬಿಡೋದು ಬೇಡ ಅಂತಿದ್ದೇನೆ. ಮಂಗು ಇದು ಕೊಂಬು ನೋವಲ್ಲ. ಹಾಗೆ ಸುಮಾರು ಜನ ಸಜೆಸ್ಟ್ ಮಾಡಿದ ಪ್ರಕಾರ ಎಂತ ಅಂತ ಹೇಳಿದರೆ, ಕಾಡಿಗೆ ಬಿಡಬೇಡಿ, ಮರಕ್ಕೇನಾದರೂ ತಾಗ್ಬೋದು, ಮತ್ತು ಬಳ್ಳಿ ಸುತ್ಕೊಳ್ಬೋದು, ಮತ್ತು ಅದು ತುರಿಸಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅವುಗಳು ಕಾಲಿಂದ ತುರಿಸ್ಕೊಳ್ತವಂತೆ. ಮತ್ತು ನಮ್ಮದು ಬೈಪಣೆ ಅಂತ ಉಂಟಲ್ಲ, ಅದಕ್ಕೆ ಸಹ ತುರಿಸ್ಕೊಳ್ತವೆ. ಹಾಗಾಗಿ ನೋವಾಗ್ತದೆ, ಬ್ಲಡ್ ಬರ್ತದೆ ಅಂತೇಳಿ ಒಂದು ಕಾರಣಕ್ಕೋಸ್ಕರ ಬಿಡ್ತೇ ಇಲ್ಲ. ಇನ್ನೊಂದು ವಾರ ತನಕ ಇಲ್ಲೇ ಇರ್ತಾರೆ. ಈಗಲೇ 2-3 ಸಲ ಕರೆದಾಯಿತು, ಬಿಡುದಿಲ್ವಾ ಬಿಡುದಿಲ್ವಾ ಅಂತ. ಅವುಗಳಿಗೆ ಹೇಳಿದರೆ ಗೊತ್ತಾಗ್ತದಾ? ಹಾಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು. ಹುಲ್ಲು ನಿನ್ನೆ ತಂದದ್ದು ಖಾಲಿಯಾಗಿದೆ, ಇನ್ನು ಹೋಗಿ ನಾನು ತಗೊಂಡು ಬರಬೇಕು. ನನ್ನಪ್ಪ ಪೇಂಟಿಂಗ್ ಮಾಡ್ತಾಯಿದ್ದಾರೆ, ಅವ್ರದ್ದು ಪೇಂಟಿಂಗ್ ಇದು ಕೆಲಸ ಇನ್ನೂ ಮುಗಿಲಿಲ್ಲ. ಹಾಗಾಗಿ ದನಗಳದ್ದು ಕೆಲಸ ನಾನೇ ಮಾಡಬೇಕು. ಹುಲ್ಲು ಈಗ ಒಂದು ಸ್ವಲ್ಪ ತಂದು ಮತ್ತು ಸೊಪ್ಪು ತಂದು ಮತ್ತು ಪುನಃ ಮಧ್ಯಾಹ್ನ ಮೇಲಿಂದ ಹುಲ್ಲು ತರಲಿಕ್ಕೆ ಇರ್ಬೋದು. ಯಾಕಂದರೆ ಹೊರಗಡೆ ಅವರು ತಿನ್ನುವಷ್ಟು ನಾವು ತಂದು ಹಾಕುವಷ್ಟು ಸಾಕಾಗೋದಿಲ್ಲ. ನಾನು ಮನೆ ಹತ್ರನೇ ಹುಲ್ಲಿಗೆ ಬಂದೆ. ಇಲ್ಲಿ ನನ್ನಪ್ಪ ಅವಕಾಡೋದು ಫ್ರೂಟಿದ್ದು ಗಿಡ ನೆಟ್ಟಿದ್ದಾರೆ. ಇಲ್ಲಿ ಒಂದು ಮಿಡ್ಲಲ್ಲಿ ಒಂದು ರಂಬುಟಾನ್ ಉಂಟು, ಅದರ ಆಚೆ ಮತ್ತೊಂದು ಹೀಗೆ ಬಟರ್ ಫ್ರೂಟಿದು ಗಿಡ ಉಂಟು. ಹಾಗೆ ಇದರ ಸುತ್ತ ಹುಲ್ಲುಂಟಲ್ಲ, ಇದು ಕ್ಲೀನ್ ಮಾಡಿದಾಗೆ ಆಗ್ತದೆ, ಮತ್ತು ಮನೆ ಸುತ್ತ ಕ್ಲೀನ್ ಆದಾಗೂ ಆಗ್ತದೆ ಅಂತೇಳಿ ಇಲ್ಲಿಗೆ ಬಂದೆ. ತಗೊಂಡೋಗ್ಲಿಕ್ಕೆ ನನಗೆ ಈಸಿ ಆಗ್ತದೆ ಅಂತ. ವೆದರ್ ನೋಡಿ ಅಂತೆ, ನೀಲಿ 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 ಆಕಾಶ. ಆಚೆಲ್ಲ ಮರ ಉಂಟು. ನನ್ನ ಮನೆ ಹತ್ರ ಹೋದರೆ ಚಂದ ಆಕಾಶ ನೋಡ್ಬೋದು. ಮತ್ತು ಹೋಗಿ ಒಂದು ಫೋಟೋ ತೆಕ್ಕೊಳ್ಳೇಬೇಕಲ್ಲ. ಅಯ್ಯೋ ಮೋಡ ನೋಡಿ ಅಂತೆ. ಹುಲ್ಲು ಮಾಡ್ತಾ ಇದ್ದೆ, ನಂಗೆ ಪೈನಾಪಲ್ ಇದು ಪರಿಮಳ ಬಂತು. ಹಾಗೆ ನೋಡಲಿಕ್ಕೆ ಬಂದದ್ದು, ಇದು ಹಾಳಾಗಿದಾ ಅಂತ ಅನಿಸ್ತದೆ. ಗೊತ್ತೇ ಇಲ್ಲ, ಇಲ್ಲೊಂದು ಪೈನಾಪಲ್ ಹಣ್ಣಾಗಿ ಹೋಗಿದೆ, ಆದರೂ ಗೊತ್ತಾಗಲಿಲ್ಲ ನನಗೆ. ಅದು ಹೋಗಿದೆ, ಪೈನಾಪಲ್ ಹಾಳಾಗಿ ಹೋಗಿದೆ. ಮಳೆಗಾಲದಲ್ಲಿ ಸ್ವಲ್ಪ ಹುಳಿ ಇರ್ತದಲ್ಲ ಪೈನಾಪಲ್. ನಾನು ಆ್ಯಕ್ಚುಲಿ ಪೈನಾಪಲ್ ತಿನ್ನೋದು ಅಂತಲೇ ಇಲ್ಲ, ನನಗೆ ಇದು ಸ್ಮೆಲ್ ಕಂಡ್ರೇ ಹೊಟ್ಟೆ ನೋವು ಸ್ಟಾರ್ಟ್ ಆದಾಗ ಅನಿಸ್ತದೆ. ಇದು ಅಷ್ಟು ಹುಳಿ ಅಂತ ಇಲ್ಲ, ಬಟ್ ಹಾಳಾಗಿದೆಲ್ಲ.
ನನ್ನ ಅಮ್ಮ ಮುಂಚೆ ತುಂಬ ಪೈನಾಪಲ್ ತಿಂತಿದ್ರಂತೆ, ನನ್ನಪ್ಪ ಹೇಳ್ತಾರೆ. ಹಾಗಾಗಿ ನನಗಂತೂ ನನ್ನ ಅಮ್ಮಂದು ಗುಣ ಒಂದು ಬರಲಿಲ್ಲ ಪುಣ್ಯಕ್ಕೆ. ಅವರು ನನ್ನ ಅಮ್ಮ ಉಂಟಲ್ಲ, ಪೈನಾಪಲ್ ಸಿಕ್ಕಿದರೆ ಶೇರ್ ಅಂತ ಯಾರಿಗೂ ಮಾಡ್ತಿರಲಿಲ್ಲ, ಅಂದರೆ ಹಂಚಿಕೊಡಬೇಕು ಅಂತಿಲ್ಲ, ಅವರೇ ತೋಟದಲ್ಲಿ ಕೂತು ಒಬ್ಬರೇ ತಿಂದು ಬರ್ತಿದ್ರಂತೆ. ಅಪ್ಪ ಈಗಲೂ ಹೇಳ್ತಾರೆ. ಹುಲ್ಲಾಯಿತು ಒಂದು ಕಟ್ಟ, ಇಲ್ಲಿಂದ ಇಷ್ಟು ಹಿರಿದದ್ದು. ಮತ್ತೆಂತ ಅಂತ ಹೇಳಿದರೆ ಮಧ್ಯಾಹ್ನ ಮೇಲಿಂದ ಸಹ ಇಲ್ಲೇ ಬರ್ಬೋದು ನಾನು ಹುಲ್ಲಿಗೆ. ಉಂಟು ಇಲ್ಲಿ, ಇದೆಲ್ಲ ಕ್ಲಿಯರ್ ಮಾಡಿ ಬಿಡ್ಬೋದು. ಇದು ಉಂಟಲ್ಲ ರಾಮ್ಟನ್, ಇದು ಗಿಡ, ಇದು ನಾನು ನೆಟ್ಟದ್ದು. ಇದರಲ್ಲಿ ಆದರೂ ಆದರೆ ಸಾಕಿತ್ತು. ಏನು ಗೊತ್ತುಂಟಾ, ರಂಬುಟಾನ್ ಗಿಡ ನೆಟ್ಟು ಸುಮಾರು ಸಮಯ ಆಯಿತು. ಸುಮಾರು ಸಮಯ ಅಂದರೆ ಇದು ಲಾಸ್ಟ್ ಇಯರ್ ನೆಟ್ಟದ್ದು, ಇದು ಸಮಯ ಅಲ್ಲ. ಇಲ್ಲೊಂದು ಕಾಣ್ತುಂಟಲ್ಲ, ಇದು ನೆಟ್ಟು ಒಂದು 5 ವರ್ಷ ಆಯಿತಾ ಅಂತ. ಇದರಲ್ಲಿ ಹೂ ಹೋಗ್ತದೆ, ಆಗೋದಿಲ್ಲ. ಅದಕ್ಕಿಂತ ಮುಂಚೆ ಅಲ್ಲೊಂದಿತ್ತು, ಅದರಲ್ಲಿ ಸಹ ಹೂ ಹೋಯಿತು, ಹೂ ಹೋಯಿತು, ಹೂ ಹೋಯಿತು, ಆಗಲಿಲ್ಲ. ಆ್ಯಕ್ಚುಲಿ ಎಂತ ಹೇಳ್ತಾರೆ ಅಂದರೆ ರಂಬುಟಾನಿಗೆ ಪರಾಗಸ್ಪರ್ಶ ಆಗಲಿಕ್ಕೆ 2 ಗಿಡ ಬೇಕು ಅಂತ. ಕೆಲವರ ಮನೆಯಲ್ಲಿ ಒಂದೇ ಗಿಡ ಉಂಟು, ಆದರೂ ಅವರ ಮನೇಲಿ ಆಗ್ತದೆ, ನಮ್ಮ ಮನೇಲಿ ಯಾಕೆ ಆಗೋದಿಲ್ಲ? ಕಮೆಂಟಲ್ಲಿ ಹೇಳಿ ಆಯಿತಾ. ನಂದು ಫೇವ್ರೆಟ್ ಫ್ರೂಟ್ ಅದು. ಒಮ್ಮೆ ಆಗಲಿ ನನಗೆ ಅಂತ ಆಸೆಯಿಂದ ಕಾಯ್ತಾ ಇದ್ದೇನೆ ನಾನು. ರಂಬುಟಾನಿಗುಂಟಲ್ಲ ತುಂಬ ರೇಟು, ನಿಮಗೆ ಗೊತ್ತಿರ್ಬೋದು. ಅದು ಕೆಂಪು ಕಲರ್ ಲೀಚಿ ಥರ ಇರ್ತದೆ, ಹೊರಗಡೆ ಮಾತ್ರ ಮುಳ್ಳು ಮುಳ್ಳು ರೋಮ ರೋಮ ಟೈಪ್ ಇರ್ತದೆ. ಅದಕ್ಕೆ ರೇಟು ಒಂದು ಸಲ ನಾನು ಸುಬ್ರಹ್ಮಣ್ಯದಿಂದ ತಗೊಂಡಿದ್ದೆ, 100 ಗ್ರಾಮ್ಸಿಗೆ 250 ಏನೋ ಅಷ್ಟು ರೇಟ್ ಉಂಟು. ಅದು ಸಹ ಈ ಟೈಮಲ್ಲಿ ಆಗುವಂಥದ್ದು ಆಯಿತಾ, ಈ ಮಳೆಗಾಲ ಟೈಮಲ್ಲಿ ಆಗುವಂಥದ್ದು. ನಮ್ಮ ಮನೆಯಲ್ಲಿ ತುಂಬ ಸಲ ನೆಟ್ಟಾಯಿತು, ಇದು ಆಗೋದಿಲ್ಲ ಅಂತ ಹೇಳಿ ಪುಚ್ಚಕ್ಕ ಮಂಗಳೂರಿಂದ ಬರುವಾಗಲೇ ಕಸಿ ಗಿಡ ತಗೊಂಡು ಬಂದಿದ್ದಾಳೆ, ಆ ಕಡೆ ಸೈಡ್ ಉಂಟು. ಅದು ಹಾಗೆ ನಾರ್ಮಲಾಗಿ ದೊಡ್ಡಾಗಿ ಆದರೆ ಆಗ್ಬೋದು, ಅದರಲ್ಲಿ ಆಗಲಿಲ್ಲ ಇನ್ನು ದೊಡ್ಡ, ಲಾಸ್ಟ್ ಇಯರ್ ನೆಟ್ಟದ್ದು. ಇದು ಸಹ ಇದು ನಾನು ನೆಟ್ಟದ್ದು, ಇದರಲ್ಲಿ ಆಗ್ತದಾ ಅದರಲ್ಲಿ ಆಗ್ತದ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಮನೆಯಲ್ಲಿ ಅದು ಆಗಲೇಬೇಕು, ಯಾಕಂದರೆ ಹೊರಗಿಂದ ತಂದು ತಿನ್ನುವಷ್ಟು ದೊಡ್ಡ ಶ್ರೀಮಂತರು ನಾವಲ್ಲ, ಆದರೆ ತಿನ್ಬೋದು ಅಷ್ಟೇ. ಈಗ ಹೋಗಿ ಅಪ್ಪನನ್ನು ಕರೆದು ಬರುವ, ನನಗೆ ಹುಲ್ಲು ಹೊರಿಸಲಿಕ್ಕೆ. ಇವತ್ತು 4 ಜನ ಒಟ್ಟಿಗೆ ಮಲಗಿದ್ದಾರೆ, ಇಲ್ಲಾಂದರೆ ಪಡಿಯೊಟ್ಟಿಗೆ ಒಬ್ಬ, ಇವಳು ಯಾರೊಟ್ಟಿಗಾದರೂ ಬೇರೆ ಕೂತ್ಕೊಳ್ತಿದ್ಲು. ಎ ಬಿ ಎಲ್ಲಿದ್ದಾನಾ? ಇದು ಎ ಬಿ, ಹೌದು, ಲೈಟ್ ಸ್ವಲ್ಪ ಎ ಬಿ, ಉಳಿದವರಿಬ್ಬರು ಡಾರ್ಕ್. ರಿಂಕು, ದಿಂಕಿ, ಇವನು ರಿಂಕು ಆಯಿತಾ, ಗುರು ಗುರು ಅಂತ ನೋಡಿದ ತಕ್ಷಣ ಮಾಡ್ತಾನೆ. ಇವನು ಸೀರಿಯಸ್ ಆಗಿರ್ತಾನೆ, ಹಾಗಾಗಿ ಇವನು ಡಿಂಕು. ಇದು ಗೊತ್ತಲ್ಲ ನಮ್ಮ ಶುಭಮ್ಮ.
ಮಳೆ ಬರ್ತಾ ಉಂಟು, ಜೋರು ಮಳೆ ಬರ್ತಾ ಉಂಟು. ಮಧ್ಯಾಹ್ನ ಮೇಲಿಂದ ಶುರುವಾಗಿದೆ ಮಳೆ.
ಇವರದ್ದು ಲೈನ್ ನೋಡಿ ಅಂತೆ ರಸ್ಕ್ ತಿನ್ಲಿಕ್ಕೆ. ಬೇಬಿ, ಅವಳು ನೋಡಿ ಸುಂದರಿ ಜಿಷ್ಣಿ ಅಲ್ಲ ಅವಳು ನೋಡ್ಲಿಕ್ಕೆ, ನನ್ನ ಜಿಷ್ಣಿ ಜಿಷ್ಣಿ.
ನಾನು ಹೋಗಿ ಹುಲ್ಲೆಲ್ಲ ಮಾಡಿ ಬಂದೆ ಆಯಿತಾ. ಇವತ್ತು ಸೊಪ್ಪು ಸಹ ತಗೊಂಡು ಬಂದೆ, ಹುಲ್ಲು ಸಹ ಬೆಳಿಗ್ಗೆ ಒಂದು ಕಟ್ಟ, ಮಧ್ಯಾಹ್ನ ಮೇಲೆ ಇನ್ನೊಂದು ಕಟ್ಟ. ಇವತ್ತು ಹೆವಿ ವರ್ಕ್ ಇತ್ತು ನನಗೆ. ವರ್ಕ್ ಮಾಡಿ ಮಾಡಿ ಒಂದು ಸ್ವಲ್ಪ ಇವತ್ತು ಜಾಸ್ತಿ ಸುಸ್ತಾಗ್ತಾ ಉಂಟು. ಹಾಗೆ ಮಧ್ಯಾಹ್ನ ಒಂದು ಸ್ವಲ್ಪ ಮಲಗಿದೆ. ಮತ್ತು ಇವಾಗ ಮಧ್ಯಾಹ್ನಕ್ಕಿಂತ ಮುಂಚೆ ಸಹ ಎಂತ ಗೊತ್ತುಂಟಾ, ಈ ನಮ್ಮದು ಹೀಗೆ ಸರಳು ಹಾಕಿದ್ದಾರೆ ನೋಡಿ ರಾಡ್, ಇದಕ್ಕೆ ಪೇಂಟ್ ಕೊಡಲಿಕ್ಕಿತ್ತು. ಅದು ಮೇಲಿಂದ ಕೆಳಗೆ ತನಕ ಪೇಂಟ್ ಕೊಟ್ಟು ನೋಡಿ ನೋಡಿ ತಲೆ ಸುತ್ತಾ ಇತ್ತು ನನಗೆ. ಹಾಗೆ ಮಧ್ಯಾಹ್ನ ಊಟ ಮಾಡಿ ಮಲಗಿದ್ದು. ಇವಾಗ ಸಹ ಹೋಗಿ ಹುಲ್ಲೆಲ್ಲ ತಗೊಂಡು ಬಂದು ಹಾಕಿ ಆಯಿತು. ಇವಾಗ ಮತ್ತೆ ಕಂಟಿನ್ಯೂ ಮಾಡಬೇಕು. ಏನು ಗೊತ್ತುಂಟಾ, ಇಲ್ಲಿ ಒಂದು ಸೈಡ್ ಅಂತಲ್ಲ, ಇಡೀ ಸುತ್ತ ನಮ್ಮ ಮನೆಯ ಒಂದು ಹೀಗೆ ರೌಂಡಿಗೆ ಇರುವುದು, ಹೀಗೆ ರಾಡ್ ಇರುವುದು. ಹಾಗೆ ರಾಡಿಗೆ ಪೇಂಟ್ ಕೊಡ್ತಾ ಇದ್ದೇವೆ. ನಂಗೆ ಆ ರಾಡ್ ನೋಡಿ ನೋಡಿಯೇ ತಲೆ ಸುತ್ತುತ್ತದೆ ಆಯಿತಾ. ಒಂದು ರಾಡಿಗೆ ಕೊಟ್ಟು ಇನ್ನೊಂದಕ್ಕೆ ಬರುವಾಗ ಇದಕ್ಕೆ ಕೊಟ್ಟಿದೆ ಅಂತ ಹೇಳಿ ನೆಕ್ಸ್ಟ್ ಇದಕ್ಕೆ ಬರ್ತೇನೆ, ಮತ್ತು ನೋಡಿದರೆ ಇದಕ್ಕೆ ಕೊಟ್ಟೇ ಇರುವುದಿಲ್ಲ. ಅಷ್ಟು ಕನ್ಫ್ಯೂಷನ್ ಆಗ್ತದೆ ರಾಡ್ ನೋಡಿ ನೋಡಿ. ಹಾಗೆ ಆದರೆ ಇವಾಗ ಅದನ್ನು ಕಂಟಿನ್ಯೂ ಮಾಡಬೇಕು. ಇಲ್ಲೆಲ್ಲ ಪೇಂಟ್ ಉಂಟು, ಮುಖದಲ್ಲೆಲ್ಲ ಇತ್ತು, ಇವಾಗೆಲ್ಲ ತೆಗ್ದೆ ನಾನು.
ನನಗೆ ಅದು ಸರಳ ನೋಡಿ ನೋಡಿಯೇ ತಲೆ ಸುತ್ತಾ ಉಂಟು. ಮಂಗು ಮತ್ತು ಪುಟ್ಟ ಕೈಲಿಂದಲೇ ಕಾಣ್ತಾರೆ ಈಗ ನೋಡಿ ಅಂತೆ. ನನ್ನ ಅಪ್ಪ ಪೋಸ್ ಕೊಡೋದು, ನಾನು ತಮ್ನೆಲಲ್ಲಿ ಹಾಕಿದ್ದೇನಲ್ಲ, ತಮ್ನೆಲ್ಲಿಗೆ ಹಾಕಲಿ ಅಂತ ಹೇಳಿ ಪೋಸ್ ಕೊಟ್ಟದ್ದು, ಪೈಂಟ್ ಕೊಡೋದನ್ನು.
ವರ್ಕರ್ಸ್ ಇವತ್ತು ರಜೆ, ಹಾಗೆ ಅಪ್ಪನೇ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದಾರೆ. ಇಲ್ಲಾಂದರೂ ಪೇಂಟಿಂಗಿದ್ದು ಅವರೇ ವರ್ಕ್ ಮಾಡ್ತಾ ಇದ್ದಾರೆ, ಟೈಲ್ಸ್ ಇದು ಇನ್ನೂ ವರ್ಕ್ ಮುಗಿಲಿಲ್ಲಲ್ಲ. ಹಾಗೆ ಗಂಟೆ 5 ಆಯಿತು. ನಾನು ಹಾಲು ಕರೆದು ಕೂಡ ಆಯಿತು, ಇನ್ನು ಡೈರಿ ಕೊಂಡೋಗಬೇಕು. ಮಳೆ ಜೋರು ಬರ್ತಾ ಇತ್ತು, ಹುಲ್ಲು ಮಾಡುವಾಗ ಸಹ ಮಳೆ ಇತ್ತು. ಇವಾಗ ಮಳೆ ಬಿಟ್ಟಿತ್ತು, ಬಿಸಿಲು ಬಂತು. ನಾನೀಗ ರೈನ್ಕೋಟ್ ಹಾಕ್ಕೊಂಡು ಹೋಗಬೇಕು ಅಂತಿಲ್ಲ, ಆದರೂ ಕಾಡಲ್ಲಿ ಹೋಗುವಾಗ ಮರದ ಮೇಲಿರುವ ನೀರೆಲ್ಲ ಬೀಳ್ತದೆ, ಹಾಗೆ ಹೆಲ್ಮೆಟ್ ಹಾಕ್ತಾನಲ್ಲ, ಹೋಗುವ ಇನ್ನು ಹಾಲ್ಕೊಂಡು.
ಎಂತ ಗೊತ್ತುಂಟಾ, ಈ ಒಂದು ಲಿಪ್ಪಿಗೆ ಏನಾದರೂ ಒಂದು ಯಾವಾಗಲೂ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಎಂತ ಅಂತ ಬೇಕಿತ್ತು ನನಗೆ, ಅದು ಪಿಂಪಲ್ ಬೀಳುದಾ ಎಂತ ಅಂತ. ಒಂದು ಸೈಡ್ ಯಾವಾಗಲೂ ಊದ್ಕೊಂಡೇ ಇರ್ತದೆ ಗೂಬೆ. ಎಂತ ಆಗುದಾ ಅದು ಯಾವಾಗಲೂ ನಿನಗೆ? ಒಂದು ಸೈಡ್ ಈಚ್ ಸೈಡ್ ಇದ್ದರೆ ಇನ್ನೊಂದು ಸೈಡ್ ಈ ಕಡೆ ಇರ್ತದೆ ಯಾವಾಗಲೂ ನೋಡಿದ್ರು. ಮಿಡ್ಲಲ್ಲಿ ಒಂದು ವೈಟ್ ವೈಟ್ ಕಾಣ್ತಲ್ಲ, ಅದು ಮೊನ್ನೆ ಊದ್ಕೊಂಡಿತ್ತು, ಇವಾಗ ಕಮ್ಮಿಯಾಗಿ ಈ ಸೈಡಲ್ಲಿ ಮತ್ತೆ ಸ್ಟಾರ್ಟ್ ಆಗಿದೆ. ಎಂತ ತಾಗಿಸ್ಕೊಳ್ಳೋದ ನೀನು? A B.